ಹತ್ತು ಹನ್ನೊಂದು ಸಾವಿರ ರೂಪಾಯಿ ಒಳಗೆ ಚಲೋ ಸ್ಮಾರ್ಟ್ ಫೋನ್ ಬೇಕಂತೇಳಿ ದಬ್ಬಾಶಿ ಹುಡ್ಕಾಡ ಕುಂತಿರ್ತಾರೆ. ಟೆನ್ಷನ್ ತಗೊಳ್ಳೋದ ಮಾತು ಬೇಡ, ಬರೇ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ರ ಸಾಕ. ಎಂಟು ಜಿ ಬಿ ರ್ಯಾಮ್, ಎರಡುನೂರ ಐವತ್ತಾರು ಜಿ ಬಿ ಇಂಟರ್ನಲ್ ಸ್ಟೋರೇಜ್, ಒಂದೂರ ಎಂಟು ಎಂ ಪಿ ಕ್ಯಾಮ್ರಾ, ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಅಲ್ದ ಮೂವತ್ತ್ಮೂರು ವೋಲ್ಟಿಂದ ಖತರ್ನಾಕ್ ಫಾಸ್ಟ್ ಚಾರ್ಜರ್, ಅದ್ರೊಳಗು five G smart phone. Doubt ಅನ್ಸ ಅಂತೈತಿ, ಗೊತ್ತೈತಿ, ಆದ್ರ ಕನ್ಫರ್ಮ್ ಸಿಕ್ಕ ಸಿಗ್ತೈತಿ. ಸ್ಮಾರ್ಟ್ ಫೋನ್ ಗಿಚ್ಚೈತಿ, ಪರ್ಚೇಸ್ ಮಾಡಕ್ ಸ್ವಚ್ಛ ಇರ್ರಿ. Tecno Pova six Neo five G smart phone officially launch ಆಗಿದ್ದ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಡಿಸ್ಕೌಂಟ್ ಎಲ್ಲ ಐತಿ. ಅಮೆಝಾನ್ ಮ್ಯಾಗ ಹೋಗಿ ಪರ್ಚೇಸ್ ಮಾಡಿದ್ರ ಸಾವಿರ ರೂಪಾಯಿ ಇನ್ಸ್ಟೆಂಟ್ ಡಿಸ್ಕೌಂಟ್ ಸಿಗಂತೈತಿ. ಅಂದ್ರ ಪ್ರೈಸ್ ಇಲ್ಲಿ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಅಣ್ಣ, ನೀ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಹೇಳಿದ್ದಿ, ಇನ್ನೊಂದು ಸಾವಿರ ರೂಪಾಯಿ ಎಲ್ಲಿ ಹೋತ? ಅದು ಐತಿ. I D F C First Bank of Baroda, ಈ ಬ್ಯಾಂಕಿಂದ ಕಾರ್ಡ್ಸ್ ನಿಮ್ ಕಡೆ ಐತಿ ಹಂಗಂದ್ರ ಸಾವಿರ ರೂಪಾಯಿ ಇನ್ಸ್ಟಂಟ್ ಇನ್ನೂ ಡಿಸ್ಕೌಂಟ್ ಆಗ್ತೈತಿ. ಅಂದ್ರ direct eleven thousand nine hundred ninety nine rupees. ಅಂದ್ರ six point six seven inches the H D screen ಐತಿ, one twenty hertz refresh rate ಐತಿ. ಗೇಮಿಂಗ್ ಆಡ್ತೀನಿ, ಫೈವ್ ಜಿನು ಬೇಕು, ಓವರ್ ಆಲ್ ಪರ್ಫಾರ್ಮೆನ್ಸ್ ಚಲೋ ಬೇಕು. MediaTek Dimensity six thousand three hundred processor ಕೊಟ್ಟಿದ್ದೈತಿ. ಎಲ್ಲದಕ್ಕಿಂತ ನಂಗೆ ಲೈಕ್ ಆಗಿದ್ದ ಎಂಟು ಜಿ ಬಿ ರ್ಯಾಮ, ಎರಡ್ನೂರ ಐವತ್ತಾರು ಜಿ ಬಿ ಇಂಟರ್ನಲ್ ಸ್ಟೋರೇಜ್, ಅದು ಬರೀ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಏನು ಆಫರ್ ಐತಿ, ಏನು ಆಫರ್ ಐತಿ, ಒನ್ ನಂಬರ್ ಗಿಚ್ ಐತಿ. ಏನ್ಲಿಂತ ಹೊಡ್ಕೊಳ್ಳೋರ್ಗ ಡಬಲ್ ಕ್ಯಾಮ್ರಾ ಸೆನ್ಸರ್ ಅದಾವ, ಒನ್ ನೂರ ಎಂಟು mega pixel primary camera sensor ಐತಿ. ಮೂರ್ಲಿಂತ ತಮ್ಮ ಕೈಲಿಂತ ಹೊಡ್ಕೋತೀವಿ ಅನ್ನೋರ್ಗೆ ಸೆಲ್ಫಿ ಎಂಟು ಮೆಗಾ ಪಿಕ್ಸೆಲ್ಸ್ ಕೊಟ್ಟಿದ್ದೈತಿ. ಇದೆಲ್ಲ ನಾರ್ಮಲ್ ಅನ್ಸಿದ್ರು ಮೂವತ್ತ್ಮೂರು ವೋಲ್ಟಿಂದ ಫಾಸ್ಟ್ ಚಾರ್ಜಿಂಗ್ ಕೊಟ್ಟ ನನಗೆ ತಲಿ ತಲಿ ಹಿಡ್ಸವಂತೈತಿ. ಓಕೆ, ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಐತಿ. ಏನು ಈ ಸ್ಮಾರ್ಟ್ ಫೋನ್ ಬಗ್ಗೆ ನಿಮಗೆ ಗೊತ್ತಿತ್ತು ಇಲ್ಲ, ಚಲೋ ಅನ್ಸಿತ್ತು ಇಲ್ಲ, ಕಮೆಂಟ್ಸ್ ಓಪನ್ ಐತಿ, ಹೊಡೆಯೋದೈತಿ, ಹೊಡೆಯಂಗಿಲ್ಲ ಲೈಕ್ ಹೊಡೆದ, ಸಬ್ಸ್ಕ್ರೈಬ್ ಹೊಡೋದು, ಗಂಟಿ ಒತ್ತಿ ಎತ್ತ ಸುಮ್ಮನೆ ಮನಿಗೆ ಓಟನ ಹೊಡೆಯೋದೈತಿ. ಇಲ್ಲಿ ತನಕ ವಿಡಿಯೋ ನೋಡ್ಕೊಂಡು ಕುಂತಿದ್ದೈತಿ, ನಿಮ್ಗೊಂದು ದೊಡ್ಡ ಸಲ್ಯೂಟ ಹೊಡೆಯೋದೈತಿ. ನಾ ಸಿಗೋದೈತಿ ಇನ್ನೊಂದು ವಿಡಿಯೋ ಒಳಗೆ. ಅಲ್ಲಿ ತನಕ ಜೈ ಹಿಂದ್, ವಂದೇ ಮಾತರಂ ಅನ್ಕೊಂತ ಕುಂದ್ರೋದೈತಿ.